ಹಿಂಗ್ ಮಾಡ್ಕೋಬೇಕ, ಹಿಂಗ್ ಮಾಡಿ ಮತ್ತೊಂದ್ ಚೂರ್ ಮಾಡ ಕಡೆ ಎಲ್ಲ ಪ್ರಶ್ನೆ ಮಾಡ್ಬೇಕು ಫಸ್ಟ್.
ನಾವೆತ್ತ ಸಾಗುತ್ತಿದ್ದೇವೆ ಅಂದ್ ನೋಡ್ರಿ. ನೀರು ನಮ್ಗೆ ಯಾವ್ದಾದ್ರು ಉಪಯೋಗಿಸ್ಬೇಕು? ನೀರು ಎದಕ್ ಎದಕ್ ಉಪಯೋಗಿಸ್ಬೇಕು ನಾವು?
ಸ್ನಾನ ಮಾಡಿ, ಬಟ್ಟೆ ಒಗಿಲಿಗೆ.
ಮತ್ತೆ ಮತ್ತ ಕುಡಿಲಿಕ್ಕೆ ಅವೆಲ್ಲ ಬೇಕಲ್ಲ ನೀರು. ನೀರಿಲ್ಲ, ನೀರ್ ಬೇಕಂದ್ರೆ ಈ ತರ ನಾವೆಲ್ಲ ಮಾಡ್ಕೋಬೇಕು. ನೀರ್ ಅದಾವ ಇವಾಗ ಪ್ರೆಸೆಂಟ್ ನೀರ್ ಅದಾವ. ನೀರ್ ಇಲ್ದವ್ರದ್ದು ಪರಿಸ್ಥಿತಿ ಯಾವ ತರ ಇರ್ಬೇಕು? ಈ ಊರಾಗ ಪ್ರೆಸೆಂಟ್ ನೀರ್ ಇರ್ಲಿಲ್ಲ ಅಂದ್ರೆ ನಾವ್ ಎಲ್ಲಿಗೆ ಹೋಗಿ ನೀರ್ ತರ್ಬೇಕು? ಹಳ್ಳ ಬಿಟ್ಟು ಎಲ್ಲ ಬಿಟ್ಟು ಎಲ್ಲಿಗೆ ಯಾವ ಊರಿಗೆ ಹೋಗಿ ನೀರ್ ತರ್ಬೇಕು? ಬೇರೆ ಪ್ರದೇಶದಲ್ಲಿ ಹೋಗಿ ತರ್ಬೋದಾ? ತರ್ಬೋದು. ಬೇರೆ ಈಗ ಇವಾಗ ಎಲ್ಲ ಈ ಊರ ಅನ್ಕೋ, ಇದು ಹಳ್ಳಿಗಳಲ್ಲಿ ನೀರ್ ತುಂಬ್ತಾರ. ಇಲ್ಲಿ ಹಳ್ಳಿದಲ್ಲಿ ನೀರೇ ಬರ್ಲುಂಟವ ಅಂದ್ರೆ ಬೇರೆ ಪ್ರದೇಶದಲ್ಲಿ ಹೋಗಿ ನೀರ್ ತರ್ತಾ ಇದಾರೆ ಅವರು. ಅಂದ್ರೆ ಅವ್ರ ನೀರಿನ ಪ್ರಮಾಣ ಜಾಸ್ತಿ ಕಡಿಮೆ ಆಗಿದೆ. ಇಲ್ಲಿ 1%, 2% ಇದ್ದವ್ರು ನೀರ್ ಚೆನ್ನಾಗಿ ತರ್ತಾ ಇದ್ದಾರೆ. ಇಲ್ಲಿ ನೀರ್ ಇಲ್ಲ, ಅದಕ್ಕೆ ಬೇರೆ ಪ್ರದೇಶದಲ್ಲಿ ಹೋಗಿ ನೀರ್ ತರ್ತಾ ಇದ್ದಾರೆ. ನೋಡ್ರಿ, 2020ರಲ್ಲಿ ಬೆಂಗಳೂರು, ದೆಹಲಿ, ಹೈದರಾಬಾದ್ ಸೇರಿದಂತೆ ದೇಶದ 21 ನಗರದಲ್ಲಿ ಅಂತರ್ಜಲ ಬತ್ತಿ ಹೋಗುತ್ತದೆ. ಅಂದ್ರೆ ಬೆಂಗಳೂರು, ದೆಹಲಿ, ಹೈದರಾಬಾದ್ ಬಿಟ್ಟು 21 ನಗರದಲ್ಲಿಯೂ ಅಂತರ್ಜಲ ನೀರಿಂದು ಪರಿಣಾಮ ಹೆಚ್ಚು ಆಗಿದೆ. ಅದಕ್ಕೋಸ್ಕರ ಮತ್ತೆ 2040ರೊಳಗೆ, ಅಂದ್ರೆ ಇನ್ನು ಮುಂದೆ ಬರ್ತಾ ಬರ್ತಾ ಏನಾಗ್ತದೆ, ಭಾರತದಲ್ಲಿ ಸರಿಸುಮಾರು ಎಲ್ಲ ಭಾಗಗಳಲ್ಲಿ ಕುಡಿಯುವ ನೀರು ದೊರಕುವುದಿಲ್ಲ. ಅಂದ್ರೆ ನೋಡ್ರಿ, 2040ರೊಳಗೆ ಇನ್ನ ಎಷ್ಟು, 16 ವರ್ಷ. 2040ರೊಳಗೆ ಭಾರತದಲ್ಲಿ ಸರಿಸುಮಾರು ನೀರೇ ದೊರಕುವುದಿಲ್ಲ. ಅದಕ್ಕೆ ನೀರು ನಾವು ಇದ್ದಲ್ಲಿ ವೇಸ್ಟ್ ಮಾಡಬಾರ್ದು. ನಮ್ಗೆ ಎಷ್ಟು ಬೇಕು ನೀರು ಅಷ್ಟೇ ತಗೋಬೇಕು. ಅದಕ್ಕೆ ನೀರಿಂದ ನಾವು ಚಂದ ಇಟ್ಕೋಬೇಕಂತ.
ಕ್ಲಾಪ್ಸ್ಕೋ.